ಜಟಾಟವೀಗಲಜ್ಜಲ ಪ್ರವಾಹ ಪಾವಿತಸ್ಥಲೆ ಕಲೇವಲಂಬ್ಯ ಲಂಬಿತಾಂ ಭುಜಂಗತುಂಗಮಾಲಿಕಾಂ ಟಮಟ್ಟಮಟ್ಟಮಟ್ಟಮನ್ನಿನಾದವಟ್ಟಮರ್ವಯಂ ಚಕಾರ ಚಂಡತಾಂಡವಂ ತನೋತು ನಃ ಶಿವ ಶಿವಂ.
ಈ ನಮ್ಮ ಪುರಾತನ ಕಾಲದಿಂದ ಬಂದಂಥ ಈ ನೆಲಗುಡಿ ಭಾಳ ಹಳೆಯದು ಗುಡಿ ಇದು. ಸುಮಾರು ನನ್ನ ತಿಳಿದ ಪ್ರಕಾರ ಒಂದು ಐದುನೂರು ವರ್ಷ ಆಗಿರಬೇಕು ಅಥವಾ ಅದಕ್ಕೆ ಹೆಚ್ಚು ಇರ್ಬೋದು. ನಮಗೆ ತಿಳಿಯಾಕತ್ತಿ ಈಗ ನಾವು ಒಂದು ನಲವತ್ತು ನಲವತ್ತೆಂಟು ವಯಸ್ಸದವು. ಈಗ ನಾವು ಮಾಡಾಕತ್ತ ಒಂದು ಸೇವಾ, ನಾವು ಸಣ್ಣವರಿದ್ದ ಹಿಡ್ಕೊಂಡು ಅಷ್ಟು ಎಲ್ಲರೂ ಕೂಡಿಸಿ ಇಲ್ಲಿ ಎಲ್ಲರೂ ಸೇವಾ ಮಾಡ್ಕೋತಿದೀವಿ. ದಿನದಿಂದ ದಿನಕ್ಕೆ ಭಕ್ತರ ಸಂಖ್ಯೆ ಹೆಚ್ಚಾಗ್ತಾ ಇದೆ.
ಹರ ಹರ ಶಂಕರ ಜೈ ಶಿವ ಶಂಕರ ಶಂಭೋ ಶಂಕರ. ಹೇ ಸಾಂಬ ಸದಾ ಶಿವ ರುದ್ರಾಯ ಹರಯೇ ನಮಃ ಶಿವಾಯ ಪರಮೇಶ್ವರಾಯ ಸರ್ವಾಯ ಹರ ಹರ ಮಹಾದೇವಾಯ. ಹರ ಹರ ಶಂಕರ ಜೈ ಶಿವ ಶಂಕರ. ಹರ ಹರ ಶಂಕರ ಜೈ ಶಿವ ಶಂಕರ ಶಂಭೋ ಶಂಕರ ಭೋಲಾ ಶಂಕರ. ಹರ ಹರ ಶಂಕರ ಜೈ ಶಿವ ಶಂಕರ ಶಂಭೋ ಶಂಕರ.
ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವ ಎಲ್ಲ ಹಬ್ಬಗಳಂತೆ ಶಿವರಾತ್ರಿ ಒಂದು ವಿಶೇಷವಾದ ದಿನವಾಗಿದ್ದು, ಇವತ್ತು ಆ, ಎಲ್ಲರೂ ಶಿವನ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನವನ್ನು ಪಡೆದು ಇವತ್ತು ಆ, ಶಿವನ ಜಾಗರಣೆ ಆಮೇಲೆ ಉಪವಾಸ, ಈ ರೀತಿಯಾಗಿ ನಿರಂತರವಾಗಿ ಉಪವಾಸ ಇದ್ದ ಶಿವನ ಧ್ಯಾನವನ್ನು ಮಾಡ್ತಾರೆ. ಇವತ್ತಿನ ದಿನ ತುಂಬ ವಿಶೇಷವಾಗೈತಿ.
Mudhol ನಗರದ ಗಾಂಧಿ ಸರ್ಕಲ್ನಲ್ಲಿರುವಂತಹ ಶಿವಾಲಯ ದೇವಾಲಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಯುವಕರು ಬರುವ ಭಕ್ತಾದಿಗಳಿಗೆ ಹಣ್ಣು ಹಂಪಲ ವಿತರಣೆಯನ್ನು ಮಾಡ್ತಾ ಬಂದಿದ್ದಾರೆ.
ಇವತ್ತಿನ ದಿವಸ ಭೂಲೋಕಕ್ಕೆ Shiva ಆಗಮಿಸಿದ ದಿನವಾಗಿದ್ದರಿಂದ ಅದೇ ರೀತಿಯಾಗಿ ನಮ್ಮ ಮೂಧೋಳದಲ್ಲಿ ಐತಿಹಾಸಿಕವಾದ ಸ್ಥಳವಾದಂತಹ ನೆಲಗುಡಿಯಲ್ಲಿ ಶಿವನ ಆರಾಧನೆಯನ್ನು ಮಾಡುತ್ತಿದ್ದೇವೆ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.